ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಸಂಡೇ ಅದ ರೀ, ಹೀಗಾಗಿ ಎಲ್ಲಾನು ಲೇಟ್ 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 ಅಂತ ನಿಮ್ಗೆ ಗೊತ್ತದ.
ಪಪ್ಪ ಬರ್ಲಿಕತ್ತಾರ.
ಹೀಗಾಗಿ ನಮ್ಮ ವಿಡಿಯೋ ಲೇಟಾಗಿ ಬರ್ಲಿಕತ್ತದ್ರಿ.
ಚಲೋ ಶುಭ ಶುಭ.
ಮತ್ತು ನೋಡೋದು ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ನೋಡೇ ನೋಡ್ತೀರಿ, ನನಗೆ ಅಷ್ಟು ಕಾನ್ಫಿಡೆನ್ಸ್ ಅದ.
ಮೊದ್ಲಿಗೆ ಲೇಟ್ ಅಂತ ಹೇಳಿದ್ರು ಅವರು.
ಅದು ಆಯ್ತು ರೀ. ಇವತ್ತೇನು ಸ್ಪೆಷಲ್ ಅಂತ ಕೇಳ್ತೀರೇನ್ರಿ?
ಎಷ್ಟೇ ಟೈಮ್ 4ಕ್ಕೆ ಬರ್ತಾನಂದ್ರಿ ಪಪ್ಪ.
ಇವತ್ತು ನೋಡ್ರಿ ಸಂಡೇ ಮನಿ ಒಳಗೆ ಚಪಾತಿ ಶಿಕರ್ಣಿ.
3:30ಕ್ಕೆ.
ಯಾಕಂದ್ರೆ ಮಾವಿನ ಹಣ್ಣಿನ ಸೀಸನ್ನು ಎಲ್ಲಾರ ಮನ್ಯಾಗೂ ಶಿಕರ್ಣಿ. ಹಂಗೆ ನಮ್ಮ ಮನ್ಯಾಗೂ ಇವತ್ತು ಸಂಡೇ ಏನದ ಸ್ಪೆಷಲ್ ಅಂತಂದ್ರೆ ಚಪಾತಿ ಶಿಕರ್ಣಿ ಮತ್ತು ಮಾವಿನಕಾಯಿ ಚಟ್ನಿ ಜೊತೆ ಜೊತೆಗೆ ಒಂಚೂರು ಉಳ್ಳಾಗಡ್ಡಿ ಟೊಮೆಟೊನು ಹಾಕಿ ಮತ್ತೊಂದು
ಚಪಾತಿ ಮಾವಿನಕಾಯಿ ಚಟ್ನಿ ಕಾಂಬಿನೇಷನ್ನೇ ಭಾರಿ ಅದ, ಹೌದಲ್ಲ? ಖರೆ ಸೀಸನ್ ಟು ಸೀಸನ್ ವೈಸ್ ಬರ್ತೈತಿಲ್ಲ ಖರೆ.
ಪಲ್ಯ ಮಾಡೀನ್ರಿ, ಮಸ್ತಾಗ್ಯದ.
ಆದ್ರ ತಲೆ ಸುತ್ತ ಮಾಡಬಾರ್ದು ಮಾವಿನಕಾಯಿ ಚಟ್ನಿ.
ಇವತ್ತೊಂದು ಸ್ವಲ್ಪ ಡಿಫ್ರೆಂಟ್ ಆದ ವಿಡಿಯೋ ನಿಮ್ಮ ಮುಂದೆ ಹೆಂಗಾಗಿತ್ತಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ.
ಮೊನ್ನೆ ಮೊದ್ಲ ಬೆಂಗ್ಳೂರು ಕಂಟಿನ್ಯೂಸ್ ಮಾಡಿದ್ವಿ ನೋಡಪ್ಪಿ, ತಲೆ ಒಂಥರ ಚಕ್ರ ಬಂದಂಗ ಅದು.
ಹಂಗೆ ಸಾಯಂಕಾಲ ಲೈವ್ ಬರ್ಲಿತ್ತೀನಿ ರೀ, ಜಾಯ್ನ್ ಆಗೋದು ಬಿಡಬೇಡ್ರಿ.
ಅದಕ್ಕೆ ಹಬ್ಬ ಮಾಡಿದ್ವಿ ಅಂತ.
ಅಮ್ಮ ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು, ಮಿಡುಗಾಡುತ್ತಿರುವೆ ನಾನು. ಅಮ್ಮ ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು, ಮಿಡುಗಾಡುತ್ತಿರುವೆ ನಾನು. ಹ್ಯಾಪಿ ಮದರ್ಸ್ ಡೇ ಅಮ್ಮ.
Thank you, thank you so much. ಅಲ್ಲ, ಪೂರ್ಣ ಬರ್ತಿದ್ರೆ ಹಾಡ್ಬೇಕಿದು.
ಸುಮ್ ಒಂದು ಲೈನ್ ಹಾಡ್ದೆಮ್ಮ, ಅದು ಚಂದಾಗಿ ಹಾಡ್ಬೇಕಾಗ್ತದ ಹಾಡ.
ನಿಂಗೆ
ನನಗೆ ಹಾಡ ಅಂದ್ರಮ್ಮ ಸುಮ್ಮ ಬಗೆಹರಿಸೋದ್ಲಿಕ್ಕೆ ಒಟ್ಟ ಸೇರಂಗಿಲ್ಲ.
ಖರೆ ಅದ ಬಿಡು.
ಹಾಡ ಹಾಡೋದಿತ್ತು ಚಂದಾಗಿ ಹಾಡ್ಬೇಕು ಅದನ್ನು.
ಹೌದು ಅಲ್ಲ, ಆಮೇಲೆ ನೀನು ಕಲಿತೀಯಲ್ಲ ಪಟಕ್ಕನೆ, ಅದಕ್ಕೆ ಇಂಥವೆಲ್ಲ ಏನು ಹವ್ಯಾಸ ಇರ್ತಾವಲ್ಲಪ್ಪಿ ನಿಮ್ಮ ಹತ್ರ ಬೆಳೆಸ್ಕೋಬೇಕು.
ಹ್ಮ್
ಅವ್ನು ಬಿಟ್ರಿಲ್ಲ ಮತ್ತೆ ನೆನಪು ಹಾರ್ದಂಗೆ ಆಗ್ತದೆ, ಆಮೇಲೆ ಹಾಡ್ಲಿಕ್ಕೆ ಬರಂಗಿಲ್ಲ, ನೆಗ್ಲೆಕ್ಟ್ ಮಾಡಿ ಅವು ನಮ್ಮ ಆಸೆಗಳು ಹಂಗೆ ಉಳ್ಕೊಂಡು. ಮತ್ತು ಇನ್ನೊಂದು ಏನು ಗೊತ್ತೇನಪ್ಪಿ, ತಾಯಿ ಅಂತಂದ್ರೆ ಮಕ್ಕಳಿಗೆ ಯಾವತ್ತೂ ಒಳ್ಳೇದೇ ಹರಸ್ತಿರ್ತದ, ಕೆಟ್ಟಾಗ್ಲಿ ಅನ್ನಂಗಿಲ್ಲ.
ಹ್ಮ್
ಆದರೂ ಈಗ ಕೆಲವೊಂದನ್ನ ಕೇಳ್ತೀವಿ ನೋಡಿ ನಾವು. ಮೊದಲು ಹೆಂಗಿತ್ತು ಗೊತ್ತನ, ಒಂದು ಗಾದೆ ಮಾತೆ, ಕೆಟ್ಟ ತಾಯಿ ಇದ್ದದ್ದು ನೋಡಿರ್ಯಾ ಅಂತಂತಿದ್ರು.
ಹ್ಮ್
ಹಂಗೆ ಆಮೇಲೆ ಒಂದೆರಡು ಗಾದೆಗಳು ಬರ್ತಾವ ನೋಡ, ಬೇಲಿ ಎದ್ದು ಹೊಲ ಮೆದ್ದಂತೆ ಅಂತಂದ್ರೆ, ಬೇಲಿ ಅಂದ್ರೆ ಏನಪ್ಪಿ, ಒಂದು ಹೊಲ ಇರ್ತದ, ಇದು ಹೊಲದೊಳಗ ಎಮ್ಮಿ ಎತ್ತ ಆಕಳ ಇವೆಲ್ಲ ಅಂದ್ರೆ ಯಾವ ಕೆಟ್ಟ ಮನುಷ್ಯರು ಒಳಗೆ ಬರಬಾರ್ದು ಅಂತ ತಿಳ್ಕೊಂಡು ಕಂಪೌಂಡ್, ಈಗ ಮನಿಗೊಳಗೆ ಕಂಪೌಂಡ್ ಹಾಕಂಗಿಲ್ಲ, ಆ ಥರ ಬೇಲಿ ಹಾಕಿರ್ತಾರಪ್ಪಿ.
ಹ್ಮ್ ಹೌದು, ಬೇರೆ.
ಆ ಬೇಲಿ ಏನ್ ಮಾಡ್ತಿರ್ತದ, ಹೊಲ ಕಾಯ್ತಿರ್ತದ, ಹೌದಿಲ್ಲ?
ಹೌದು.
ಆದ್ರೆ ಈ ಕೆಲವೊಂದು ಹೆಂಗಂತಾರ, ಬೇಲಿಯೇ ಎದ್ದು ಹೊಲ ಮೆದ್ದಂತೆ ಅಂತ ಹೇಳಿ ಕೆಟ್ಟ ತಾಯಿಗೆ ಹೋಲ್ಸ್ಯಾರಪ್ಪಿ. ಆದ್ರೂ ಕೆಲವೊಂದು ಕೇಳ್ತೀವಲ್ಲ, ಮೊನ್ನೆ ಒಂದು ಇನ್ಸಿಡೆಂಟ್ ಆತ್ ನೋಡು, ಕೂಸಿಗೆ ಚೂಡ್ತಿದ್ಲಂತ, ಚೂಟೋದಂತ ಕೆಟ್ಟ, ಅದನ್ನ ನೋಡ್ಲಿಕ್ಕೆ ಆಗಲಿಲ್ಲ ನಂಗೆ.
ಹಾ ಹೌದು, ಕೇಳಿ.
ಅದು ಫುಲ್ ನ್ಯೂಸ ಗೊತ್ತಿಲ್ಲ ನೋಡ್, ನೋಡ್ಲೇ ಇಲ್ಲ ನನಗಂದ್ರೆ ಒಂಥರ ಅಂತ ನೋಡ್ಲಿಕ್ಕೆ ಆಗಂಗಿಲ್ಲವಾ.
ಕೂಸುಗಳೇನ ಕೆಟ್ಟ ಮಾಡ್ತಾವಮ್ಮ?
ಅಲ್ಲ, ಕೂಸುಗಳು ಕೆಟ್ಟ ಮಾಡಂಗಿಲ್ಲ. ಆಮೇಲೆ ಇನ್ನೊಂದು ಏನ್ ಗೊತ್ತು, ನನ್ನ ಫ್ರೆಂಡ್ ಒಬ್ಬಾಕಿದ್ಲು, ಹೇಳ್ತೀನಿ, ಅಂದ್ರೆ ಸೀನಿಯರ್ ಆಕಿ, ನಮ್ಗಿಂತ ಭಾಳ ಸೀನಿಯರ್ ಇದ್ಲು.
ಹ್ಮ್.
ಅಂದ್ರೆ ಭಾಳ ಅಂದ್ರೆ ಒಂದು 3-4 ವರ್ಷ. ಈಗ ನಮಗೆಲ್ಲ ಹೆಂಗಪ್ಪಿ, 20 ವರ್ಷದಿಂದ ನಮಗೊಂದು 21, 22 ವರ್ಷ ಅಂದ್ರೆ ಭಾಳ.
ಹ್ಮ್ ಹ್ಮ್ ಹ್ಮ್.
ಅಂದ್ರೆ ಆ ಟೈಮಿಗೆ ಎಕ್ಸಾಕ್ಟ್ ಮ್ಯಾರೇಜ್ ಏಜ್ ಅಂತ ಹೇಳಿ. ಈಗ ನಿಮಗೆಲ್ಲ ಹಂಗಿಲ್ಲ, 25, ಹಾಂ, ನಿಮ್ದು 25, 26ಕ್ಕೆ ಬಂದ್ಬಿಟ್ರಿ ನೀವು.
ಹಾ, ಹೌದು, 25, 26. ಹ್ಮ್.
ನಿಮ್ದು ಹಂಗೆ, ನಮ್ಗೆ ಹಂಗಲ್ಲ. 21 ವರ್ಷ ಡಿಗ್ರಿ ನಡೀತಿಲ್ಲ, ವರ ನೋಡ್ರಿ ಅಂತಿದ್ರು ನೋಡಿ ನಮಗೆ.
ಹ್ಮ್.
ಆ ಥರ ಇತ್ತಪ್ಪಿ. ಇದ್ದಾಗ ಆಕಿ ನಮ್ಮ ಫ್ರೆಂಡ್ ಒಂದು 3-4 ವರ್ಷ ನಮ್ಗಿಂತ ಸೀನಿಯರ್. ಮತ್ತು ಆಕಿ ಭಾಳ ಕ್ಲೋಸ್ ಇದ್ಲು, ನಮ್ಮ ಏರಿಯಾದಾಗ ಇದ್ಲು. ಆಕಿ ಅನ್ನಕ್ಕಿ, ಅವ್ರ ಅಮ್ಮ ಆಕಿಗೆ ಭಾಳ ಹಿಂಸೆ ಕೊಡ್ತಿದ್ರಂತ, ನಿಂದು ಲಗ್ನ ಆಗೋಲ್ತು, ಲಗ್ನ ಆಗೋಲ್ತು ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್.
ಆಕಿ ನನಗೇನನ್ನಕ್ಕಿ ನೋಡ್ಲಿ, ನಮ್ಮ ಒಂದು ಗಿಡಕ್ಕೆ ಟೊಂಗಿಗಳು ಭಾರ ಭಾರನು ಇಲ್ಲ.
ಹ್ಮ್. ಹೌದು. ಹ್ಮ್. ಹೌದು.
ಎಷ್ಟು ಟೊಂಗಿ ಇರ್ತಾವಪ್ಪಿ, ಭಾರ ಆಗ್ತಾವೇನ?
ಹೌದು.
ಬಟ್ ಟೊಂಗಿಗೆ ಗಿಡ ಭಾರ.
ಹ್ಮ್.
ನೋಡು, ಮಕ್ಕಳು ತಂದೆ ತಾಯಿನ ಹಿಡಿಲಿಕ್ಕೆ ನಾ ಯಾಕೆ ಹಿಡಿಲಿ, ನೀ ಹಿಡಿ, ನಾ ಹಿಡಿ ಅಂತ ಜಗಳ ಕೇಳ್ತೀವಿ ನಾವೀಗ. ಅಂದ್ರೆ ಎಷ್ಟು ಅದ್ರೊಳಗೆ ಅರ್ಥಪೂರ್ಣ ಅದ ನೋಡು. ಆದ್ರೆ ಅದನ್ನ ಅಂದಾಕಿ ಏನನ್ನಕಿ, ನಮ್ಮಮ್ಮ ನನಗೆ ಹಿಂಗಂತಾರ್ಲಿ ಅಂತ ಅನ್ನಕಿ, ಹಂಗೆ ಹಂಗೆ ತಾಯಂದ್ರ ಅನ್ನಂಗಿಲ್ಲಲ್ಲ.
ಹಾ, ಹೌದು.
ಪಾಪಕ್ಕೆ ಕಣ್ಣಾಗ ನೀರು ಹಾಕ್ತಿದ್ಲಪ್ಪಿ ನನ್ನ ಮುಂದೆ.
ಹಾ.
ನಾ ಆತ್ ಮ್ಯಾರೇಜ್ ಆತು, ಚಲೋ ಆತ್ ಬಿಡು ಮುಂದೆಲ್ಲ. ಆದ್ರೆ ಆ ಮೂಮೆಂಟ್ ನಂಗೆ ಇನ್ನೂ ತನ ನೆನಪದ. ಮತ್ತು ಇನ್ನೊಂದು ತಂದೆ ತಾಯಿಗೆಪ್ಪಿ, ನಾ ಇದೇ ಈಗ ಈಗ ಹೇಳಿದ್ನಲ್ಲ, ಗಿಡಕ್ಕೆ ಟೊಂಗೆಗಳು ಎಷ್ಟು ಟೊಂಗಿ ಇರ್ತಾವ, ಬ್ರ್ಯಾಂಚಸ್ ಅಂತ ಹೇಳ್ತಿರಲ್ಲ ನೀವು, ಅಷ್ಟಿರ್ತಾವ.
ಹ್ಮ್.
ಎಷ್ಟೇ ಟೊಂಗಿ ಇದ್ರೂ ಅದು ಗಿಡ ಏನಿಲ್ಲ, ಅವೆಲ್ಲ ಗಿಡ ನೀರು ಎಷ್ಟು ಸಪ್ಲೈ ಮಾಡಬೇಕು ಎಲ್ಲ ಅಷ್ಟು ಮಾಡತ್ತಿರ್ತದ ಅದು. ಆದ್ರೆ ಟೊಂಗಿಗೆ ಗಿಡ ಭಾರಾಗಿ ನಿಂದಿರ್ತದ. ಅದನ್ನ ವರ್ಡ್ ಹಿಂಗೆ ಅನ್ನೋದು ನೋಡಿದ್ರೆ ಅನಿಸ್ಬಿಡ್ತದಲ್ಲ. ಅದಕ್ಕಪ್ಪಿ ತಂದೆ ತಾಯಿಗೆ ಯಾವತ್ತೂ ನಿಮಗೆ ಹೇಳ್ತೀನಪ್ಪಿ, ಅವ್ರು ಎಂದೂ ಕೆಟ್ಟ ಬಯಸಂಗಿಲ್ಲ ನಿಮಗೆ ಖರೆ. ಆದ್ರೆ ನಿಮಗೇನಿಸಿರ್ತದ, ನೀವು ಇಬ್ಬಿಬ್ರು ಮೂರು ಮೂರು ಮಂದಿ ಇರ್ತಿರ್ತಿರಲ್ಲ, ಸಮ್ ಟೈಮ್ಸ್ ನಿಮಗೆ ನಾವು ಒಬ್ರಿಗೊಂದು ಒಬ್ರಿಗೊಂದು ಮಾಡ್ತೀವಿ, ಹಂಗೆ ಮಾಡ್ತಿರಂಗಿಲ್ಲಪ್ಪಿ. ಆದ್ರೆ ನಿಮ್ಗೆ ನೋಡೋ ದೃಷ್ಟಿ ನಿಮಗೇನು ಅನಿಸ್ತದ, ಅಯ್ಯ ನನಗಾದ್ರೆ ಹಿಂಗೆ ಮಾಡಿಲ್ಲ ಹಂಗೆ ಅನಿಸ್ತಿರ್ತದ.
ಅವಾಗ ಅನಸ್ತ ಸಿಟ್ಟು ಬಂದಿರ್ತದಲ್ಲ, ಅವಾಗ ಅಂದ್ ಬಿಡ್ತೀವಿ.
ಹ್ಞೂ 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 ಹ್ಞೂ. ಆದ್ರೆ ಹಂಗೆ ಏನು ಮಾಡ್ತಿರಂಗಿಲ್ಲ. ಈಗೆಲ್ಲ ಕೆಲವು ನೋಡ್ತೀವಲ್ಲಪ್ಪಿ, ನೋಡಿದ ಕೂಡಲೇ ನೀವು ಇಂಥವ್ರು ಇದ್ದಾರಾ ಅನ್ನಿಸ್ತಾ. ಹಂಗಿರಂಗಿಲ್ಲಪ್ಪಿ, ತಾಯಿ ಅಂದ್ರೆ ಅಷ್ಟು ಕರುಳಿಗೆ ಮಹತ್ವನೇ ಅದ.
ಅಂದ್ರು ಒಬ್ರೊಬ್ರು ಇರ್ತಾರಮ್ಮ.
ಹ್ಞೂ, ಈಗ ಟಿವಿ ಒಳಗೆಲ್ಲ ನೋಡ್ತೀವಲ್ಲಪ್ಪಿ, ಟಿವಿಯಾಗ ಮತ್ತು ನಮ್ಮ ಏರಿಯಾದಾಗ ನಿಜ ಜೀವನದಾಗ ನೋಡ್ತೀವಲ್ಲ, ನೋಡಿ ತಾಯಿ ಅನ್ನೋದಕ್ಕೆ ಇವರೆಲ್ಲ ಏನು ಮಸಿ ಬೆಳಿಲಿಕ್ಕತ್ತಾರನೆ. ಇದೇ ಕಲಿಯುಗ ನೋಡಪ್ಪಿ.
ಹ್ಮ್, ಇದೇ ಕಲಿಯುಗ.
ಇದೇ ಕಲಿಯುಗ ಅನ್ನೋದೇ ಇದಕ್ಕೆ. ಅಂದ್ರೆ ಧರ್ಮ ಎಲ್ಲಿರ್ತದ ಅಲ್ಲಿ ಅಳಕಿಸ್ಲಿಕ್ಕೆ ನೋಡ್ತದ. ಅಂದ್ರೆ ಮೇನ್ ತಾಯಿ ಅಂದ್ರೆ ಒಂದು ಪವಿತ್ರ, ಹೌದಿಲ್ಲ?
ಹ್ಮ್.
ಅದನ್ನೇ ಮೇನ್ ಆಕಿನ ಮನಸ್ಸನ್ನೇ ಕೆಡಿಸ್ಬಿಡುದು ಹಂಗ ಆ ಥರ.
ಹಾ. ಸ್ವಲ್ಪ ಬೆಲ್ಲ ಹಿಂಗ ಹಿಂಗ ಹಿಂಗ.
ಕೊಡ್ಲಿ ನಿಂದ್ರ, ಕೊಡ್ತೀನಿ, ತೆಗೆದು ಕೆಳಗೆ ಬಣ್ಣ. Wow, super.
ಅಮ್ಮ, ನನಗೆ ಮದರ್ಸ್ ಡೇ ಅಂತ ಸ್ಪೆಷಲ್ ಮಾಡಿ ಅದು ನನಗೆ ಒಂದು ಸ್ವಲ್ಪ ಏನ್ರ ಕೊಡು ಹಂಗೆ.
ಏನು ಕೊಡ್ಲಿ ನೀನು? ದಿನಾ ಊಟಕ್ಕೆ ಹಾಕ್ತೀನಿ ಅಡುಗೆ ಮಾಡಿ.
ಅಲ್ಲಮ್ಮ, ಸ್ಪೆಷಲ್ ಹೇಳಕತ್ತೀನ.
ಸ್ಪೆಷಲ್ ನೇನಾ? ನೀ ನನಗೆ ಶಿಕರಣಿ ಕೊಟ್ಟು, ನಾನು ನಿಂಗೆ ಚಪಾತಿ ಕೊಡ್ತೀನಿ, ಓಕೆನಾ?
ಅದು ಸ್ಪೆಷಲ್ ಏನಮ್ಮ? ನಂಗೆ ಚಪಾತಿ ಬೇಡ, ಮೊದಲೇ ಚಪಾತಿ ಸೇರಂಗಿಲ್ಲ.
ಆಯ್ತಾ?
ಏನು ಪಲ್ಯ ಏನು ಮಾಡ್ಬೇಕಮ್ಮ? ಪಲ್ಯ ಏನಾರು ಮಾಡೋದನ?
ಬೇಡವಾ, ಹಿಂಡಿ ಅದು, ಶೇಂಗಾ ಹಿಂಡಿ ಇದು. ಮತ್ತು ಬೇಕಂದ್ರೆ ಮತ್ತೊಂದು ಚಟ್ನಿ ಮಾಡೇನಿಲ್ಲ ಪುಟ. ಪಲ್ಯನೂ ಇವತ್ತು ಸಂಡೇ ವಾ, ಪಪ್ಪಾಗ ಒಂಚೂರು ಹೇಳಿ ಇಡ್ಬೇಕು ಬರು ಮುಂದೆ ತೊಗೊಂಬಂದು.
ಹೌದು ಅಂದಂಗ ಖರೆ ಬಿಸ್ಲಾಗ ಕೂತಿರ್ತಾರಲ್ಲ, ಯಾರಿಗೆ ಗೊತ್ತಮ್ಮ, ಹೋಗಿರ್ತಾರ ಅನಸ್ತದ.
ಇಲ್ಲಪ್ಪಿ, ಕೂಡ್ತಾರೆ, ಸಂಡೇ ಇಲ್ಲ ಸಂತಿ.
ಈ ಹೆಂಗ ಒಪ್ಪಲತ್ತ ನೋಡಮ್ಮ.
ಮಸ್ತ್ ಆಗ್ತಾವಪ್ಪಿ.
ಅಮ್ಮ, ನಿಂಗೆ ಚಪಾತಿ ಮಾಡೋದು ಯಾರು ಕಲ್ಸ್ಯಾರ?
ಹಂಗೆ ನಮಗೆಲ್ಲ ಹೆಂಗೆ ಗೊತ್ತೇನಪ್ಪಿ?
ಹ್ಮ್.
ಈಗ ಅಂದ್ರು ನೀವು ಇಬ್ರು ಇದನ್ನೇ ಇದ್ರಿ ಹಿಂಗೆ ಕಲಸು.
ನಮ್ದು ಬಿಡಮ್ಮ, ಯಾಕಂದ್ರ ನೀ ಮಾಡೋದ್ ನೋಡಿ ನಾವು ಕಲ್ಕೊಂಡಿವಿ.
ಹ್ಞೂ, ನಂಗೆ ಕಲಸೋದು ಅಂತ ಇಲ್ಲಪ್ಪಿ, ಯಾಕಂದ್ರೆ ನಮ್ಮ ಮನ್ಯಾಗ ಮಾಡೋ ಪ್ರಸಂಗ ಬರ್ತಿದ್ದಿಲ್ಲ.
ಹ್ಮ್.
ಬರೀ ನಾವು 108 ಕ್ಲಾಸ ಅದು ಇದು ಹಚ್ಚಿಬಿಟ್ಟಿದ್ವಲ್ಲಪ್ಪಿ.
ಹ್ಮ್.
ಹಿಂಗಾಗಿ ನೋಡಿ ಕಲ್ತದ್ದೆ. ಲಗ್ನ ಆದ್ಮೇಲೆ ಆಲ್ಮೋಸ್ಟ್ ನಾ ಎಲ್ಲ ಮಾಡ್ಲಿಕತ್ತಿದ್ದಪ್ಪಿ. ಆದ್ರೆ ಏನು ಅತ್ತೆನ್ಯಾಗ, ನಮ್ಮ ಅತ್ತೆನ್ಯಾಗ ಇದ್ ನೋಡಪ್ಪಿ.
ಹ್ಮ್. ಹಾ, ಅದೇ ಅನಸ್ತಮ್ಮ.
ಹ್ಞೂ, ನಾನು ಭಕ್ರಿ ಮಾತ್ರ ದಿನಾ ಭಕ್ರಿ ಮಾಡ್ತೆ. ಅಂದ್ರೆ ಅತ್ಯಾಗ ಆಗ್ತಿದ್ದಿಲ್ಲ ಅಪ್ಪಿ, ಏಜ್ಡ್ ಇದ್ಲಲ್ಲ, ಹಿಂಗಾಗಿ ಭಕ್ರಿ ಮಾತ್ರ ನಾನು ಮಾಡ್ತಿದ್ದೆ. ಹಿಂಗಾಗಿ ಖುಷಿ ಪಡಕ್ಕೆ ಪೀಕಿ ಅವ್ರದ್ದೆಲ್ಲ ಹೆಂಗೆ ಗೊತ್ತನಪ್ಪಿ, ಒಟ್ಟ ನಮ್ಮ ನೆಗೆಟಿವ್ ಇರ್ತದ ನೋಡು, ಹೈಲೈಟ್ ಮಾಡ್ತಿದ್ದಿಲ್ಲ ನೋಡು ಹಿಂಗೆ.
ಹಾ, ಎನ್ಕರೇಜ್ ಆಗ್ತದಮ್ಮ ಅದರಿಂದ ಭಾಳ.
ಹ್ಞೂ ಹ್ಞೂ ನಾ ದಪ್ಪ ಮಾಡಾಕಿ, ಆಮೇಲೆ ಇವೆಲ್ಲ ದಂಡಿ ಅವ ನೋಡಪ್ಪಿ, ಹರಿತಿದ್ದು.
ಹಾ.
ಆದ್ರೆ ಅತ್ತೆ ಅನ್ನಕ್ಕೆ ಎಷ್ಟು ಚಂದ ಮಾಡ್ತಿ ಅದನ್ನ, ಅದಕ್ಕೆ ಹರಿತು ಇದೆಲ್ಲ ಅಂತಿದ್ದೇ ಇಲ್ಲ.
ಹ್ಮ್.
ಎಷ್ಟು ಚಂದ ಮಾಡ್ತಿ, ಎಷ್ಟು ಚಂದ ಮಾಡ್ತಿ, ಇದನ್ನೇ ಅನ್ನಕ್ಕೆ ನಮ್ಮ ಅತ್ತೆ.
ಲಾಸ್ಟಿಗೆ ನಾ ಒಂದೆರಡು ಮಾಡ್ತೇನೆ.
ಮಾಡ. ಹಾ, ಹಿಂಗೆ ಕಲ್ಕೊಳ್ಳೋದು ನೋಡಪ್ಪಿ ಸೂಟಿ ಇದ್ದಾಗ. ಈಗ ನಿನ್ನ ಬಾಯಿಗೆ ಬಂತಿಲ್ಲ, ಎರಡು ಮಾಡ್ತೀನಿ ಅಂತ ಹಿಂಗೆ ಮಾಡಿ ಕಲ್ಕೋತೀರಿ ನೋಡಪ್ಪಿ.
ಹ್ಮ್.
ಮಾಡಿ ಮಾಡಿ ಇಡ್ತೀನಿಲ್ಲ, ಒಂದು ಎರಡು ಮೂರು ಮಾಡು.
ಹ್ಮ್.
ಯಾಕಂದ್ರೆ ಅಪ್ಪಿ ಇದೇ ಕಲ್ಕೊಳ್ಳೋದು ಹಿಂಗೆ. ಈಗ ನೋಡ, ನಿಮ್ಗೆ ಕ್ಲಾಸ್ ಆಗೀಸು ಯಾವತ್ತೂ ಇದ್ದೇ ಇರ್ತಾವಪ್ಪಿ.
ಹ್ಮ್.
ಅದನ್ನ ಬಿಟ್ಟು ಹ್ಞೂ ಯಾಕೆ ಶಿಕರಣಿ ಮಾಡ್ಯಾಳ ನಾವೇ.
ಹೌದು.
ನಿಂದು ಎಕ್ಸಾಮ್ ನಾಳೆ?
ಹ್ಮ್.
ಹಾಂ, ನೀ ಎಕ್ಸಾಮ್ನ್ಯಾಗ ಕೂತಿ ಪೇಪರ್ ಓದುತ್ರಾಗ ಆಕಿ ನೈನಾ ನನಗೆ ಇವತ್ತು ಭಾಳ ಹೆಲ್ಪ್ ಆಗ್ಯಾಳವ ನಂಗೆ ಕರೆನೇನ. ಇವತ್ತು ಅರ್ಧಕ್ಕರ್ಧ ಕೆಲಸ ನನಗೆ ಹೌರ್ಗಾದಂಗೆ ಆಗ್ಯದ. ಯಾಕಂದ್ರೆ ನಾನು ಶೀಕರಣೆ ಮಾಡ್ಕೊತ ಕೂತಿದ್ನಿ ಅಂದ್ರೆ ಪಪ್ಪ ಈಗ ಡ್ಯೂಟಿಗೆ ಹೋಗ್ಯಾರ, ಸಂಡೇ ಇಲ್ಲ ಮಂಡೇ ಇಲ್ಲ ಅವ್ರಿಗೂ. ಮತ್ತು ಅವ್ರಿದ್ರೆ ಅವ್ರು ಮಾಡ್ತಾರ. ನೀ ಹೆಲ್ಪ್ ಮಾಡಿದ್ ನೋಡು, thanks ವಾ ತಾಯಿ.
ಯಾಕಮ್ಮ, ಮದರ್ಸ್ ಡೇ ಅದಕ್ಕೆ ಹೆಲ್ಪ್ ಮಾಡ್ತೀನಿ.
ಒಂದೆರಡು ಇಡಮ್ಮ ಮಾಡ್ಲಿಕ್ಕೆ.
ಅದೇ ಇನ್ನ ಎರಡು ಇನ್ನ ಒಂದು ಮಾಡ್ತೀನಿ ನಾನು, ನೀ ಮಾಡ್ತೀನಿ ನವೀನು. ನಾ ಇದನ್ನ ಹೆಚ್ಚಿ ಕೊಡ್ತೀನಿ, ಅದು ನವೀನ್ ಮಾಡ್ತಾನೆ ಅಂತ ಹೇಳಿ. ನಾನು ನಿಂಗೆ ಕಲ್ಸೇನು ಚಪಾತಿ ಮಾಡೋದು.
ನೀನ್ ನೋಡಿ ನೋಡಿ ಕಲ್ಕೊಂಡಿನಿ.
ಹಾಂ, ಅಲ್ಲ, ಅದನ್ನ ದೇವ್ರು ಹೆಂಗೆ ಅಂದ್ರೆ ಹೆಣ್ಣಿಗೆ ಎಷ್ಟೊಂದು ನಾವು ನೋಡಿ ಇದನ್ನ ನೋಡೋಣ ಎಲ್ಲ ಅವು ಏನು ವರ್ಣಿಸ್ಯಾರ ಮೊದಲೆಲ್ಲ ಖರೇನೆ ನೋಡವು, ಏನು ಸುಳ್ಳು ಅನ್ಸಂಗಿಲ್ಲ.
ಹೌದು. ಅಮ್ಮ, ನಂಗೆ ಭಕ್ರಿ ಮಾಡೋದಂಗೆ ಕಲಸುಮ.
ಹಿಂಗೆ ಕಲಸೋದು ಕಲಿಸ್ತೀನಿ, ನೀ ಮಾಡ್ಲಿಕತ್ತಿಲ್ಲ. ನಾವು ಬಕ್ರಿ ಮಾಡಿದಾಗ ಎರಡೆರಡು ಇಡ್ತೀನಿ.
ಹಾ.
ಹಾಂ, ನೈ ನವ್ಯಾಗ ಬರ್ತಾವಂತ ಮಾಡ್ಬಾ ನೀ.
ಚಪಾತಿ ಮಾಡ್ಬಾ ನಾನು ಮೊದಲು.
ಬಾರಿ ಭಾಗ್ಯದ ನಿಧಿ ಕರವೀರ ನಿವಾಸನ ಸಿರಿ,
ಆಮೇಲೆ ತೊಳೆದು ತೊಳೆದು
ಬಾರಿ ಭಾಗ್ಯದ ನಿಧಿ ಕರವೀರ ನಿವಾಸನ ಸಿರಿ, ಕಡೆಗೂ ನಮ್ಮ ನಿವಾಸ ನಮ್ಮ ಒಡೆಯ ಅನಂತಾದ್ರೀಶ. ಎಲ್ಲಿ ಒಮ್ಮೆ ಲಾಸ್ಟ್ನೇ ನುಡಿಗೆ ಹೋದ್ನೇನ? ಒಡೆಯನಿದ್ದಲ್ಲಿಗೆ ಮಡದಿ ತಬಾಹುದು, ಒಡೆಯನಿದ್ದಲ್ಲಿಗೆ ಮಡದಿ ತಬಾಹುದು, ರೂಢಿಗೂ ಚಿತ್ತವಿದು ನಡಿ ನಮ್ಮ ಮನೆಗೆ, ಬಾರೆ ಭಾಗ್ಯದ ನಿಧಿ ಕರವೀರ ನಿವಾಸನ ಸಿರಿ.
ಟರ್ನ್.
ಲೋಕ ಮಾತ್ ಎಲ್ಲ ನುಡಿ ಹಿಂದ ಮುಂದ ಹಿಂದ ಮುಂದ. ಲೋಕ ಮಾತೆಯು ನೀನು, ನಿನ್ನ ತೂಕಳಲ್ಲವೇ ನಾನು. ಈಗ ಹಬ್ಬ ಅದು ಬರ್ತಾವ ನೋಡ್ನೇನ, ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಮಾಡಂಗಿಲ್ಲ.
ಹ್ಮ್. ಹೌದು.
ಈಗ ಈ ಕಡೆ ಕಡೆ ಈಗ ಎಷ್ಟೋ ಬರೀ ಹಬ್ಬ ಅವು ಇವು ಬಂದಿದ್ರಿಂದ ಆಮೇಲೆ ವ್ರತ ಅವು ಇವು ಹಿಡಿತೀವಿ ನೋಡು.
ಹೌದು.
ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಇದು ನಾ ಇವತ್ತ ಫಸ್ಟ್ ಮಾಡ್ಲೈತೀನಿ ಅನ್ಸದ್ ನೋಡ್ ನನಗೆ, ಹೌದಿಲ್ಲ?
ಹೌದು. ಹಾ, ಭಾಳ ದಿವ್ಸದ ಮೇಲೆ.
ಆಫ್ಟರ್ ಲಾಂಗ್ ಟೈಮ್ ಅಂದಂಗೆ.
ಹೌದು.
ಅದು ನಿನ್ನೆ ಅವ್ರು ಉಳ್ಳಾಗಡ್ಡಿ ಇದ್ದಿದ್ದಿಲ್ಲ ಒಂದೇಟು, ಇವ್ರು ಕೊಟ್ಟು ಕಳ್ಸಿದ್ರಲ್ಲ ನಮ್ಮ ಸ್ಟೂಡೆಂಟ್ ಮನ್ಯಾಗ ತಗೊಂಬಂದಿದ್ರಂತ.
ಹ್ಮ್. ಹೌದು. ಗೊಲ್ಲಾಳೇಶ್ವರ ಅವರು.
ಹಾಂ, ಹೌದು. ಮಸ್ತ್ ಆಗ್ತದೆ, ಇನ್ನೂ ಟೇಸ್ಟ್ ಆಗ್ತದೆ ಪಲ್ಯ.
ಬರೀ ಉಳ್ಳಾಗಡ್ಡಿ ಟಮಾಟ ಮಸ್ತ್ ಆಗ್ತದ.
ಹ್ಞೂ, ಉಳ್ಳಾಗಡ್ಡಿ ಟೊಮೆಟೊ ಇದ್ರೊಳಗಪ್ಪಿ ಒಂಚೂರು ಇದು ಆಗಲಿ ಸ್ವಲ್ಪ.
ಬೆಲ್ಲ, ಪುಟಾಣಿ ಪುಡಿ, ಉಪ್ಪು ಹಾಕ್ಬೇಕು, ಮಸ್ತ್ ಆಗ್ತದೆ.
ಹ್ಞೂ, ಅದೇ ಹಾಕ್ತೀನಿ ಪುಟಾಣಿ ಪೌಡ್ರ್ ಅದ, ಅದಿಷ್ಟು ಹಾಕ್ತೀನಿ, ಸ್ವಲ್ಪ ಬೆಲ್ಲ, ಭಾರಿ ಟೇಸ್ಟ್ ಆಗ್ತದೆ. ಆಮೇಲೆ ಇದು ಹೆಂಗೂ ಟೊಮೆಟೊ ಹುಳಿ ಅದನ್ನ ಹಾಕೋದು, ಹಿಂಗಾಗಿ ಹುಳಿ ಹಾಕ್ಬೇಕಂತೇನಿಲ್ಲ. ಇದು ಸಾಯಂಕಾಲ ಲೈವ್ ರೀ ಸಂಡೇ.
ಹಾ, ಹಂಗಂತಂದ್ರ 6ಕ್ಕೆ ಹೋಗೋಣ, 6ಕ್ಕೆ ಹೋಗಿ 8 8ರಷ್ಟಾಗ ಬಂದ್ಬಿಡೋಣ ಅಂತ.
ಹಾಂ, ನೈನಾ.
ಮೊನ್ನೆ ನಿನ್ನೆ ಮೊನ್ನೆ ಮಾಡಿದ್ವಿ ನೋಡು ಅಪ್ಪಿ ಚಪಾತಿ ಒಳಗೆ, ಅದು ಭಾಳ ಮಸ್ತಾಗಿತ್ತು. ಅದನ್ನ ಮಾಡ್ಲಾ ವಿಡಿಯೋ ಮಾಡಿ ಹಾಕ್ತೇನೆ ಒಂದ್ಸರಿ.
ಹೌದಾ?
ಹ್ಞೂ.
ಇದು ಚಪಾತಿ ಚೀಸ್ ಪನ್ನೀರ್ ಇದು ಪಿಜ್ಜಾ ಗತೆ ಮಾಡಿದ್ನಲ್ಲ.
ನೇನ ಹಾ, ಅಂದ್ರೆ ಅಪ್ಪಿ ಯಾಕೆ ಕೇಳಿದೆ ಗೊತ್ತೇನ?
ಹ್ಮ್.
ಈಗ ನಮ್ಮ ಏಜ್ನವರು ನಾವು ಹೊರಗೆ ತಿನ್ನಂಗಿಲ್ಲ ಒಂದು.
ಹೌದು.
ನಿಮ್ಮ ಏಜ್ನವ್ರು ಏನು ಮಾಡ್ತೀರಿ, ಹೆಚ್ಚಾಗಿ ಪಿಜ್ಜಾ ಬರ್ಗರ್ ಅಂತ ಹೊರಗೆ ತಿಂತಿರಲ್ಲ, ಆ ಟೇಸ್ಟ್ ಇಲ್ಲಿ ಮನ್ಯಾಗೆ ಸಿಗ್ತದ.
ಹೌದು.
ಅದನ್ನು ಅದಕ್ಕೆ ನೇನ ಅದು ಮಾಡ್ಬೇಕಾಗಿತ್ತಪ್ಪಿ ನೀ.
ಮಾಡ್ತೀನಲ್ಲ, ಇವತ್ತು ಅದೇ ಮಾಡ್ಬಿಡ್ತೀನಿ. ನಿಂಗೆ ಸೇರ್ತಮ್ಮ ಅದು?
ಸಾಯಂಕಾಲ ಅವ್ವ ಭಾಳ ಮಸ್ತ್. ನಾ ತಿನ್ನಾಕೆಲ್ಲ ಖರೆ, ಅದನ್ನ ಹೆಂಗದ ಒಂದು ತಿನ್ನುವಂತ.
ನಾ ಅದಕ್ಕೆ ವಿಡಿಯೋ ಮಾಡಿಲ್ಲಮ್ಮ ಅದು ನಿಂಗೆ ಸೇರಂಗಿಲ್ಲ ಅಂತಂದು. ನಿಮ್ಮ ಯೂಟ್ಯೂಬರ್ಸ್ ದಪ್ಪ ಯೂಟ್ಯೂಬರ್ಸ್ ಹಂಗೆ ಇದ್ದಾರೆ ಸಬ್ಸ್ಕ್ರೈಬರ್ಸ್.
ನಂಗೆ ಅವ್ರು ಹಂಗೆ ಅನ್ಲಿಕ್ಕೆ ಸೇರಂಗಿಲ್ಲಪ್ಪಿ, ಅವ್ರು ನನ್ನ ಸಬ್ಸ್ಕ್ರೈಬರ್ ಅನ್ಲಿಕ್ಕೆ ಇಷ್ಟ ಆಗಂಗಿಲ್ಲ. ಎಷ್ಟಪ್ಪಿ ಎಲ್ಲರೂ ನನಗೆ ನಂಗೆ ಒಮ್ಮೊಮ್ಮೆ ಹೋದ ಜನ್ಮದಾಗ ಅವ್ರೆಲ್ಲ ಹೆಂಗೆ ಏನಾಗಿದ್ರೇನೋ ಅನಿಸ್ಬಿಡ್ತದೆ.
ಹೌದು, ಕರೆನೆ.
ಎಷ್ಟು ಅಟ್ಯಾಚ್ಮೆಂಟು, ಎಷ್ಟು ಇದನ್ನು ಹೆಂಗಲ್ಲ ಅವ್ರದ್ದು ನೋಡಿದ್ರೆ ನಂಗೆ.
ಕರೆನೆ. ಮೇನ್ ಖುಷಿ ಕೊಡೋದು ಏನು ಹೇಳಮ್ಮ, ನಾ ಹಾರ್ಟ್ಲಿ ಹೇಳಕತ್ತೀನಿ. ನನಗಂತೂ ಕಮೆಂಟ್ಸ್ ಓದ್ತೀನಿಲ್ಲ, ಇಷ್ಟು ಫ್ಯಾಮಿಲಿ ಏನೋ ಒಂಥರ ಅವ್ರನ್ನ ಖರೆ ಯಾರಿಗೂ ನೋಡಿಲ್ಲ ಅವ್ರು ಯಾರಿಗೂ.
ಹೌದು,
ಇಷ್ಟು ಕಮೆಂಟ್ಸ್ ಎಷ್ಟು ಚಂದ ಹಾಕಿರ್ತಾರೆ, ಖುಷಿ ಕೊಡ್ತದದು.
ಅದು ಆಯ್ತು. ನೇನ ಇನ್ನೊಂದು ಏನು ಗೊತ್ತು, ನಾನೇ ಅವರಿಂದ ಏನು ಕಲ್ತೀನಿ ಅಂತಂದ್ರೆ, ನನಗೆ ಮೊದ್ಲು ವಾಟ್ಸಪ್ನಾಗ ಅದು ಮೆಸೇಜ್ ಮಾಡಿದ್ರೆ ಆನ್ಸರ್ ಮಾಡ್ಲಿಕ್ಕೆ ಅಂದ್ರೆ ಮಾಡಬಾರ್ದು ಅಂತ ಕೆಟ್ಟ ಉದ್ದೇಶ ಅಲ್ಲ, ನನ್ಗೆ ಟೈಮ್ ಇರ್ತಿದ್ದಿಲ್ಲ ನೇನ.
ಹ್ಮ್. ಹ್ಮ್. ಹೌದು, ಸ್ಕೂಲ್ ಇರ್ತಿತ್ತು.
ಈಗ ಸ್ಕೂಲ್ ಆಮೇಲೆ ಟೈಮ್ ಏನ್ರ ಪೇಪರ್ ಚೆಕಿಂಗ್.
ಬೆಂಗಳೂರ್ನಾಗ ಅದ ಅಂತಲ್ಲ, ಹೋಗೋಣ ಅಂತಲ್ಲ, ಮೀಟ್ ಆಗೋಣ ಅಂತ ಎಲ್ಲಾರ್ಗು.
ಏ ಹೋಗೋಣ ಒಂದು. ಅದೇ ನಾ ಹೇಳಕ್ಕಿದ್ದೀನಿ ಅವ್ರಿಗೆಲ್ಲ, ನನಗೂ ಅವ್ರು ನೋಡ್ಬೇಕಂತ ನೆನ ನನಗೂ ಭಾಳ ಅದ ಹಂಗೆ ಅವ್ರನ್ನೆಲ್ಲ ಭೇಟಿ ಆಗಬೇಕು ಒಂದು ಅಂದ್ರೆ ಇರ್ತದಲ್ಲ ಮನಸ್ಸೊಳಗೆ.
ಹೌದು.
ಬರೀ ನನಗಷ್ಟ ನೋಡ್ತಾರೆ ನೇನ ಅವರು. ಮಾತಾಡ್ಬೇಕು, ಮಾತಾಡೋದು ಬೇರೆ, ಇಷ್ಟಿಷ್ಟ ಹಿಂಗೆ ಇದು ಬೇರೆ. ಮತ್ತೆ ಫ್ಲೇವರ್ ನೋಡಿ ಹೆಂಗೆ ಬರ್ಲಿಕ್ಕೆ, ಉಳ್ಳಾಗಡ್ಡಿ ಇತ್ತಂದ್ರೆ.
ಹ್ಮ್. ಸ್ವಲ್ಪ ನೀರು ಹಾಕ್ತೀನಿ ನೋಡಿ.
ಹಾಕ್ತೀನಿ ನಿಂದ್ರ.
ಎಷ್ಟು ಮಸ್ತ್ ಸ್ಮೆಲ್ ಬರ್ತಲ್ಲ.
ಹಾಂ, ಫ್ಲೇವರ್ ಇದ್ರೊಳಗೆ ನೀನ ಇಷ್ಟೇ ಮಾಡಿ ಏನು ಮಾಡಬೇಕು, ಉದೂರ ಅನ್ನ ಮಾಡ್ಬೇಕಪ್ಪಿ.
ಹಾ, ಮಸ್ತ್.
ಕಲಸಿದ್ರಂತೂ ಇಷ್ಟು ಸೂಪರ್ ಆಗ್ತದ, ಭಾರಿ ಟೇಸ್ಟ್. ಅದನ್ನ ಕಟ್ಕೊಂಡು ಹೋಗ್ಬೇಕು, ಎಲ್ಲಾರು ಕಟ್ಕೊಂಡು ಹೋಗ್ಬೇಕಾದ್ರೆ ಮ್ಯಾಲೆ ಒಂಚೂರು ಕೊತ್ತಂಬರಿ ಹಾಕ್ಬಿಡೋದು.
ಹ್ಮ್.
ನೆನ ನೋಡಿ ಎಷ್ಟು ಮಸ್ತ್ ಐತಿ.
ಹೌದು.
ಹಾಂ, ಸ್ವಲ್ಪ ಪುಟಾಣಿ ಪೌಡ್ರ್ ಹಾಕ್ತೀನಿ ನೋಡಿ ನೈನಾ. ನಾನು ನೀರು ಹಾಕ್ಲಿಲ್ಲಪ್ಪ, ಯಾಕೆ ಹೇಳು?
ಹ್ಮ್. ಟೊಮ್ಯಾಟೊ.
ಈಗ ಟೊಮೆಟೊ ನೀರು ಆಮೇಲೆ ಬೆಲ್ಲ ನೀರು ಬಿಡ್ತದೆ.
ಹೌದು.
ನೀ ಅನ್ನ ಇತ್ತಂದ್ರೆ ರಸ ಮಾಡ್ಬೇಕಪ್ಪಿ.
ಹಂಗೆ ಇರಲಿ, ಮಸ್ತ್ ಅನಿಸ್ತದ. ಹೌದು.
ಇದು ಬರೀ ಚಪಾತಿಗಿಲ್ಲ ನಮ್ಗೆ, ಆಮೇಲೆ ಹೆಂಗೂ ಶೀಕರಣೆ ಇದು ರಸ ಅದು. ಇದಕ್ಕೆ ನೀರು ಹಾಕೋ ಅವಶ್ಯಕತೆ ಇಲ್ಲಪ್ಪಿ.
ಹೌದು.
ಏ ನವ್ಯ, ಪಪ್ಪ ಫೋನ್ ಹಚ್ಬಿಟ್ಟ, ಎಷ್ಟೊತ್ತಿಗೆ ಬರ್ತಾರೆ ಕೇಳ್ತ್ರಿ, 3 ಆಯ್ತಪ್ಪಿ. ನೈನಾ ನೋಡೆ, ನೋಡಿದ್ರೆ ತಿನ್ಲಿಕ್ಕೆ ಅನಿಸ್ಲಿತ್ತದ. Wow, tasty tasty.
ಘಮ ಘಮ ಸ್ಮೆಲ್ ಬರ್ಲಿಕತ್ತದ.
ಮಸ್ತ್ ಆಗ್ಯದ ಅಗ್ದಿ. ಊಟ ಕುಡುಂ ಬರ್ರಿ, ಹಸಿವಿಗಿದೆ.
ನಂಗೂ ಹಸಿವಾಗ್ಯದ. ಪಪ್ಪ ಫೋನ್ ಹಚ್ಚಿ ಎಷ್ಟಕ್ಕೆ ಬರ್ತಾರೆ ಕೇಳು.
ಯಪ್ಪಿ. ಮಾವಿನಕಾಯಿ ಚಟ್ನಿ ರೆಡಿ, ಹಂಗ ಶೀಕರ್ಣಿನೂ ರೆಡಿ, ಚಪಾತಿನೂ ರೆಡಿ. ಮತ್ತೇನು ತಾಟ ಹಾಕ್ಬಿಡ್ಲಿ ಪುಟ?
ನಾ ಹಾಕ್ತೀನಿ ಬಾ.
ನಾ ಉಪ್ಪು ಹಾಕ್ತೀನಿ. ನವ್ಯ ಬಾ ಪುಟ ಊಟಕ್ಕೆ. ಅಲ್ಲೇ ಕೂತ್ಬಿಡ್ರಿ.
ನೀರು.
ಬಟ್ಲ ಅಪ್ಪಿ, ಬಟ್ಲ ಇಡು.
ಹ್ಞೂ ಹ್ಞೂ
ವಾವ್, ಏ ನವ್ಯ, ಪಪ್ಪ ಫೋನ್ ಹಚ್ಚಿದ್ದಿ, ಏನಂದ್ರು?
ಎತ್ತೇನು ಪಪ್ಪ, ಮೇ ಬಿ ಕೆಲಸ ಮಾಡತ್ತಿದ್ರು.
ರಿಸೀವ್ ಮಾಡಲಿಲ್ಲ. ಆಯ್ತು, ಇವತ್ತು ಅದೇ ಹೇಳ್ಯಾರ ಅವರು, ಟಿಫಿನ್ ರಗಡಾಗ್ಯದ ನನಗೆ.
ಶ್ರೀಕರ್ಣಿ ಭಟ್ ಸಣ್ಣ ಆಗ್ಯದನ.
ಮತ್ತು ಶ್ರೀಖಂಡಿ ಸ್ವಲ್ಪ ಆಗ್ಯದ ಅವ.
ಎಷ್ಟು ದೊಡ್ಡ ಬಟ್ಲ ಬೇಕಂತ
ತಗೋ ಅಲ್ಲಿ ನೋಡು, ಎರಡು ಹಾಕು. ವಾ, ನೈನಾ ಮಾಡಿದ ಚಪಾತಿ ನೆನಪು ಬಂತೇನ? ಹೆಂಗದ
ಹ್ಞೂ.
ನವಿ? ಈ ಪಲ್ಯ ನೋಡು. ಇದನ್ನ ನವ್ಯ ಒಂದು ಬೇರೆ ಟೈಪ್ ಮಾಡ್ತಾಳ, ಹೌದಿಲ್ಲ?
ಹ್ಞೂ.
ನೀ ಏನು ಮಾಡ್ತಿ ನವ್ಯ?
ನಾನು.
ನೀ ಆತ ಈಕಿನ ಮಮ್ಮಿ ಇದು ರೇಟ್ ಮಾಡಂಗಿಲ್ಲಕ್ಕಿ ಅಲ್ಲ, ಹಸಿ ಮೆಣಸಿನ್ಕಾಯಿ.
ಹ್ಞೂ. ಮೆಣಸಿನ್ಕಾಯಿ ಕೊಟ್ಟು ಇದಿಷ್ಟು ಹಾಕುದು.
ಹಾಂ, ನೀನು ಅನ್ಲಿಕತ್ತಿದ್ದಿಲ್ಲ.
ಹ್ಞೂ.
ನಾ ಮೊದ್ಲ ನಿಂದು ಒಂಚೂರು ಶೀಕರಣಿ ಕುಡಿದು ನೋಡ್ತೀನಿ.
ಫೋನ್ ಬರ್ಲಿಕತ್ತದ.
ಏ ಪಪ್ಪ ಫೋನ್ ಹಚ್ಚಲಿಕತ್ತಾರ ನೋಡು. ಮಸ್ತ್ ಐತ್ಲೆ ಶೀಕರಣಿ, ಹಣ್ಣು ಬರ್ರಿವ.
ಹ್ಞೂ. ಪಪ್ಪ.
ತಾ. ಹಾಂ ಬರ್ರಿ, ಎಲ್ಲಿದ್ರಿ? ಹ್ಞೂ, ಸೊಕಾಶ್ ಬರ್ರಿ. ಅಡುಗೆ ರೆಡಿಯಾಗಿದೆ, ಊಟಕ್ಕೆ ಕುಳಿತಿದ್ದೀವಿ. ಹ್ಞೂ ಹ್ಞೂ ಬರ್ರಿ. ಚಪಾತಿ, ಶಿಕರ್ಣಿ, ಚಟ್ನಿ, ಮಸ್ತ್ ಪಲ್ಯ. ಬರ್ರಿ ಬರ್ರಿ ಬರ್ರಿ.
ಹೋಗೋಣ ಹ್ಯಾಪಿ ಮಟ್ಟಿಗೆ.
ಭಾರಿ ಇದಾಕಿ ನವ್ಯ.
2 ತಾಸ್ನಾಗ.
ಇವತ್ತು ಗದ್ದರ್ದು ಮದರ್ಸ್ ಡೇ, ಎಲ್ಲಾರು ಮದರ್ಸ್ ಡೇ ಎಲ್ಲರೂ ಸೆಲೆಬ್ರೇಷನ್ ಮಾಡ್ತಿರ್ತಾರ. ಮತ್ತೆ ಒಬ್ಬರು ಮನ್ಯಾಗ.
ಮನ್ಯಾಗ ಏನ್ರಿ ಮಾಡುವ?
ಈಕಿ ಮನೆ ಮಾಡಿದ್ಲಲ್ಲ, ಭಾರಿ ಇತ್ಲಾ ಅದು.
ಚಪಾತಿ ಬಿದ್ಲ.
ನಂಗೆ ಸೇರ್ತ ನೋಡ್, ಅವ ಏನು ಹಸಿವೆ ಆಗಿತ್ತಂತ ಅವ.
ಮಸ್ತ್ ಗಜ್ರಿ ಹಾಕಿದ ಅದ್ರೊಳಗ.
ನೆನ್ನೆ ಅವು ಗಜ್ರಿ ಹೆರ್ದ ಹಾಕೋದೈತಲ್ಲ ಪಿನಿ?
ಹೆರದೆ ಹಾಕಿದ್ಲ ಆಕಿ.
ಹೇಳ್ದ.
ಇನ್ನ ಉದ್ದುದ್ದೇನೋ ಇಟ್ಟಿದ್ದಿ.
ಗಜ್ರಿ.
ಸಾಂಬಾರ್ನಾಗ ಅದು ಕೊಬ್ಬರಿ ಹುಳಿ ಮಾಡಿದ್ದೆಲ್ಲ.
ಗಜ್ರಿ ಹರ್ದಾಕಿದಕ್ಕೆ ಭಾಳ ಮಸ್ತ್ ಅನ್ಸ್ತದ.
ನಾ ಪಲ್ಯ ಹೆಂಗೈತಪ್ಪಿ?
ಮಸ್ತ್.
ಚಟ್ನಿ ಚಟ್ನಿ ಭಾಳ ಹಾಕಿನೇನೆ. ದೊಡ್ಡ ಸ್ಪೂನ್ಲೆ ಹಾಕ್ಬಿಟ್ಟೆ.
ನಾನೇ ಹೊಂಟಿಲ್ಲ.
ಶನಿವಾರ ಸ್ಟಾರ್ಟ್.
ನಮ್ದು ಎಕ್ಸಾಮ್ ಮುಗಿದು 2 ದಿವಸಕ್ಕೆ ಕಾಲೇಜ್ ಸ್ಟಾರ್ಟ್.
ನಮ್ದು ನೆಕ್ಸ್ಟ್ ಡೇನ ಸ್ಟಾರ್ಟ್ ಮಾಡ್ಯಾರ. 2 ಡೇಟಿಗೆ ಎಕ್ಸಾಮ್ ಮುಗೀತು, 3 ಡೇಟಿಗೆ ಸ್ಟಾರ್ಟ್ ಮಾಡ್ಯಾರ. ಅಂದ್ರೆ ಅದು ಆಪ್ಟಿಟ್ಯೂಡ್ ಕ್ಲಾಸ್ ಬಿಡು.
ಈಗ ಹಂಗಿತ್ತಂದ್ರೆ 2-3 ದಿವ್ಸ ಕಂಟಿನ್ಯೂಸ್ ಸುಟಿ ಬಂದಿರ್ತಾವ ನೋಡಿ, ಸ್ಯಾಟರ್ಡೆ ಫ್ರೈಡೇ ಹಿಂಗೆ. ಫ್ರೈಡೇ ಸ್ಯಾಟರ್ಡೆ ಹಿಡ್ಕೊಂಡು ಹೋಗೋಣಂತ.
ಚಪಾತಿ ಮಾವಿನಕಾಯಿ ಚಟ್ನಿ ಕಾಂಬಿನೇಷನ್ನೇ ಭಾರಿ ಅದ, ಹೌದಿಲ್ಲ?
ಖರೆ ಸೀಸನ್ ವೈಸ್ ತಿನ್ಬೇಕೆಲ್ಲ ಖರೆ, ಆದ್ರೆ
ತಲೆ ಸುತ್ತದ.
ಭಾಳ ವಾ ಮಾವಿನಕಾಯಿ ಚಟ್ನಿ ಮೊನ್ನೆ ಮೊದ್ಲ ಬೆಗ್ನಿಂಗ್ ನಾವು ಕಂಟಿನ್ಯೂಸ್ ಮಾಡಿದ್ವಿ ನೋಡಪ್ಪಿ, ತಲೆ ಒಂಥರ ಚಕ್ರ ಬಂದಂಗೆ ಆಗೋದು. ನೋಡಿದ್ರಲ್ಲ, ಅಡುಗೆ ಮಾಡಿ ಊಟಕ್ಕೆ ಕೂತ್ವಿ. ಟೈಮ್ 3:30 ಆಗಿತ್ತು ರೀ. ಮತ್ತು ನಮ್ಮನೆಯವರು 4 ಗಂಟೆಗೆ ಬರ್ತೀನಿ ಅಂತ ಹೇಳಿದರು. ಹೀಗಾಗಿ ನಮಗೆಲ್ಲ ಹಸಿವಾಗಿತ್ತು ಅಂತ ಹೇಳಿ ಊಟ ಮಾಡಿದ್ವಿ ನಾವು. ಆ್ಯಕ್ಚುಲಿ ಸಂಡೇ ಮತ್ತು ಹಬ್ಬದೊಳಗೆ ಎಲ್ಲರೂ ಕೂಡ ಊಟ ಮಾಡೋದು ರೂಢಿ ರೀ. ಆದರೂ ಕೂಡ ಹೆಚ್ಚಾಗಿ ನಾವು ಅಷ್ಟರು ಕೂಡ ಊಟ ಮಾಡೋದು ನಮ್ಗೆ ಮಾತಾಡ್ಕೋತ ಒಬ್ಬರ ವಿಷಯವನ್ನು ಒಬ್ರು ಹೇಳಿ ಇದು ಯಾಕಂದ್ರೆ ಒಬ್ರಿಗೊಬ್ರಿಗೆ ಅಟ್ಯಾಚ್ಮೆಂಟ್ ಜಾಸ್ತಿ ಇರ್ತದ್ರಿ ಈ ಥರದ ಪದ್ಧತಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.